ಸಿಲಿಕಾನ್ ಸಿಟಿಯ KR ಪುರಂನಲ್ಲಿ ಕೆರೆ ಮಂಗಮಾಯ. ವೆಂಗಯ್ಯನ ಕೆರೆಯನ್ನ ನುಂಗಿದ ಬಕಾಸುರರು ಯಾರ್ಯಾರು? ಎನ್ಜಿಟಿ ಕಾಯ್ದೆಗೂ don't care. ಅಕ್ರಮ ಮನೆಗಳ ನಿರ್ಮಾಣ, ಅಕ್ರಮ ಕಟ್ಟಡ ಕಟ್ಟುವುದಕ್ಕೆ ಪರ್ಮಿಷನ್ ಕೊಟ್ಟವರು ಯಾರು? ಕೆರೆ ಪಕ್ಕದಲ್ಲೇ ತಲೆ ಎತ್ತಿವೆ ಅಕ್ರಮ ಬಿಲ್ಡಿಂಗ್ಸ್. ಕೋಟಿ ಕೋಟಿ ಲೂಟಿ ಆಗ್ತಿದ್ರು ಕಣ್ಮುಚ್ಚಿ ಕುಳಿತ ಕೆರೆ ಪ್ರಾಧಿಕಾರ. ಅಕ್ರಮ ಕಟ್ಟಡಕ್ಕೆ KR Puram ತಹಶೀಲ್ದಾರ್ ಕಚೇರಿಯ ಅಧಿಕಾರಿಗಳು ಶಾಮೀಲಾಗಿದ್ದಾರಾ? ಈ ಅಕ್ರಮ ಕಟ್ಟಡಗಳ ಹಿಂದಿರುವ ಗಣ್ಯ ವ್ಯಕ್ತಿ ಯಾರು? ನಕಲಿ ದಾಖಲೆಗಳನ್ನ ಸೃಷ್ಟಿಸಿದ ಭ್ರಷ್ಟಾಧಿಕಾರಿ ಯಾರು? ಕೋಟಿ ಕೋಟಿ ಅವ್ಯವಹಾರದ ಡೀಲ್ ಬಿಚ್ಚಿಡ್ತಿದೆ Q news Kannada. ಈ ಎಲ್ಲ ಕರ್ಮಕಾಂಡವನ್ನ ಅತಿ ಶೀಘ್ರದಲ್ಲಿ Q news ಕನ್ನಡದಲ್ಲಿ ನೋಡಿ.